Hey guys, welcome back to my YouTube channel Souju vlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು, ನಮ್ಮ ಜಾನು ಮತ್ತು ನಮ್ಮ ಅಕ್ಕ, ಅಪ್ಪಾಜಿ ಎಲ್ಲ ನಮ್ಮ ಚಿನ್ನುಗೆ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಯಾವ ಥರ ಆಧಾರ್ ಕಾರ್ಡ್ ಎಲ್ಲ ಹೆಂಗೆ ಮಾಡಿಸೋದು ಪಾಪುಗೆ ಅಂತ ಎಲ್ಲ ಹೇಳ್ಬಿಟ್ಟು ನಿಮ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಸೌಮ್ಯ, ಯಾಕೆ ಬೀರೂರಲ್ಲಿ ಮಾಡಿಸಲ್ಲ ಅಂದ್ರ? ಯಾಕೆ ಅಪ್ಪಾಜಿ? ಜಾನು ಇಲ್ಲಿ. ಟಾಟಾ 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 ಮಾಡು ಬಂಗಾರಿ.
ಹಂಗಿದ್ರೆ ವಿಶಾಲ್ ಮಾರ್ಟ್ ವ್ಲಾಗು ಆಮೇಲೆ.
ನೋ. ಅವಳು ಆ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾಳೆ. ಸೊ ಯಾ ಸೌಮ್ಯ, ಏನೇನು ತೊಗೊಂಬಂದಿದ್ದೀವಿ ಸೌಮ್ಯ?
ಪಾಪದು.
ಇರೋ ಸೋಜು.
ಇಕ್ಕು.
ನಾನು ಪಾಪುದು ಬರ್ತ್ ಸರ್ಟಿಫಿಕೇಟು ಹಾಗೆ ನನ್ನ ಆಧಾರ್ ಕಾರ್ಡ್, ಅದೆರಡು ಡಾಕ್ಯುಮೆಂಟ್ಸ್ ಅಷ್ಟೇ ಅಂತ ಹೇಳಿದ್ದಾರೆ.
ಅಷ್ಟೇನಾ? ಅಷ್ಟೇ.
ಸೊ ಮುಂದಿಂದು ಡೀಟೇಲ್ಸ್ ಸೌಜು ನಿಮಗೆ ಪ್ರೊವೈಡ್ ಮಾಡ್ತಾಳೆ. So over to Souju.
ಇನ್ನು ನಾವು ಹೋಗಿಲ್ಲ ಅಂತ ವೇ ಇದ್ದೀವಿ. ಸೊ ಹೋದ್ಮೇಲೆ ರೆಕಾರ್ಡ್ ಮಾಡ್ತೀವಿ.
ಗಾಯ್ಸ್, ಇವಳು ತುಂಬಾ ಜಗಳ ಮಾಡಿದ್ಲು ಗೈಸ್.
ಗೈಸ್, ನಮ್ಮ ಅಕ್ಕ.
ಭಾರತೀಯ ಅಂಚೆ ಕಚೇರಿಯಲ್ಲಿ ಸದ್ಯಕ್ಕೆ ಈಗ ಆಧಾರ್ ಕಾರ್ಡ್ ಮಾಡ್ತಾ ಇದ್ದಾರೆ. ನಮ್ಮ ಬೀರೂರಲ್ಲಿ ಈಗ ಆಧಾರ್ ಕಾರ್ಡ್ ಜನ ಇಲ್ದಲೆ ಮಾಡ್ತಾ ಇಲ್ಲ. ಆಮೇಲೆ ಬ್ಯಾಂಕ್ ಲಿಂಗದಳ್ಳಿ ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮಾಸ್ಟರು ನಾವು ಮಾಡ್ಕೊಡ್ತೀವಿ ಅಂತಂದ್ರು. ಹಂಗಾಗಿ ಲಿಂಗದಳ್ಳಿ ಅಂಚೆ ಕಚೇರಿಗೆ ಹೋಗ್ತಾ ಇದೀವಿ.
ಸೊ ಇದು ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಈಗ ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಜಸ್ಟ್ ಮಗುವಿನ ಬರ್ತ್ ಸರ್ಟಿಫಿಕೇಟು ಮತ್ತು ತಾಯಿ ಆಧಾರ್ ಕಾರ್ಡ್ ಇದ್ರೆ ಸಾಕಾಗುತ್ತೆ. ಅವರಿಗೆ ಆಧಾರ್ ಕಾರ್ಡ್ ಮಾಡ್ಕೊಡ್ತಾರೆ.
ಇದಕ್ಕೆ ಶುಲ್ಕ ಏನಾದ್ರು ತಗೊಂತಾರಾ?
ನಾವು ನಮ್ಮ ಪಾಪು ಎಲ್ಲ ಇದು ಮಾಡ್ತೀವಿ.
ಏ, ಅಪ್ಪಾಜಿನ ತೋರ್ಸಿ ಸೌಜು.
ಶುಲ್ಕ 50 ರೂಪಾಯಿ ತಗೊಳ್ತಾರೆ. ಅಲ್ಲಿ ಇದರಲ್ಲಿ ಅದಕ್ಕೆ ರೆಸಿಪ್ಟ್ ಹಾಕ್ಕೊಡ್ತಾರೆ.
ಓಕೆ.
ಮತ್ತೆ ಇನ್ನೇನಿಲ್ಲ ಅಷ್ಟೇ.
ಇನ್ನೇನು ಶುಲ್ಕ ತೊಳಂಗಿಲ್ಲ.
ಇವಾಗ ಲಿಂಗದಳ್ಳಿ ರೀಚ್ ಆದ್ವಿ. ತಿರುಗಿಸಿ ಈ ಕಡೆ. ಜಾನು, ಅಲರ್ಟ್ ಆಗಿರು ಜಾನು, ನೀನು ಆಧಾರ್ ಕಾರ್ಡ್ ಮಾಡಿಸ್ತಾ ಇರೋದು.
ಚಪ್ಪಲ ಶೂಸ್ ಹಾಕ್ತೀನಿ ಮಮ್ಮ, ಶೂಸು. ಹ್ಞೂ, ಇಲ್ಲೇ ಇದ್ದೀನಿ.
ಈ ಕಡೆ ಬಾ.
ಇರಿ.
ಗೈಸ್, ನಾವಿವಾಗ ರೀಚ್ ಆದ್ವಿ.
ಸೈಲೆಂಟಾಗಿ ಕೂತಿದ್ದಾಳೆ. ಕಾರಲ್ಲಿ ಎಷ್ಟು ವೈಲೆಂಟ್ ಆಗಿದ್ಲು. ತುಂಬ ಇದೇ ಥರ ಸೈಲೆಂಟ್ ಯಾವಾಗ.
ಸೆಪ್ಟೆಂಬರ್ ಬಂದಿದ್ರೆ 3 ವರ್ಷ ಇರ್ತಿತ್ತು.
ಪಡ್ಡು.
ಯಾಕೆ? ಈಗ ಎಷ್ಟಾಗ್ತದೆ ಈಗ? ಅಲ್ಲಿ ಹಾಕೋಣ ಬ್ಲ್ಯಾಕ್ ಅದು ಇದು ಪಿನ್ ಪಿನ್ ಸಪರೇಟ್.
ನಾವು
Do.
ಯಾಕಂದ್ರೆ
ಫೈನಲಿ ನಮ್ಮ ಪುಟ್ಟದು ಆಧಾರ್ ಕಾರ್ಡಿಗೆ ಅಪ್ಲೈ ಮಾಡಿ ಬಂದ್ವಿ. ಸೊ ನೋಡಬೇಕು ಅದು ರಿಜೆಕ್ಟ್ ಆಗುತ್ತಾ ಇಲ್ಲ ಅಕ್ಸೆಪ್ಟ್ ಆಗುತ್ತಾ ಅಂತ ಹೇಳಿಬಿಟ್ಟು. ಮೋಸ್ಟ್ ಪ್ರಾಬಬ್ಲಿ ರಿಜೆಕ್ಟ್ ಆಗಲ್ಲ ಅಂತ ಅನಿಸುತ್ತೆ. Let see. ಏನು ಪ್ರಾಬ್ಲಮ್ ಆಗಿರೋದಪ್ಪಾಜಿ ಅವಳು ರಿಜೆಕ್ಟ್ ಆದರೆ ಯಾವ ಕಾರಣಕ್ಕಾಗ್ಬೋದು?
ಅದೇ ಅಡ್ರೆಸ್ ಚೇಂಜ್ ಮಾಡಿ, ಫಾದರ್ ಮನೆ ಅಡ್ರೆಸ್ ಇರೋದ್ರಿಂದ, ಅದು ಗಂಡನ ಮನೆ ಅಡ್ರೆಸ್ ಚೇಂಜ್ ಮಾಡಿರೋದ್ರಿಂದ ಅಕಸ್ಮಾತ್ ಆಗುತ್ತೆ. ಬಟ್ ಒಂದೊಂದು ಸರಿ ರಿಜೆಕ್ಟ್ ಆದರೂ ಆಗ್ಬೋದು. ಆದರೆ ಮತ್ತೆ ಅವರ ಯಜಮಾನರನ್ನೇ ಕರ್ಕೊಂಡೋಗಿ ಮಾಡಿಸಿದ್ರೆ ಕರೆಕ್ಟ್ ಆಗುತ್ತೆ ಅದು.
ಸೊ ಜಾನು ಅವರ ಪಪ್ಪ ಮತ್ತು ಮಮ್ಮಿ ಹೋದರೆ ಮತ್ತೆ ಆಗ್ಬಹುದು, ಯಾಕಂದರೆ ತಮ್ಮ ಇಂಪ್ರೆಷನ್ ಎಲ್ಲ ಕೊಡಬೇಕು. ಸೊ ಅವರೇ ಬರಬೇಕು. Let see, hopefully ಇದು ರಿಜೆಕ್ಟ್ ಆಗೋದು ಬೇಡ. 3 ಡೇಸ್ಗೆ ಏನೋ ಬರುತ್ತಂತೆ ಮೆಸೇಜ್, ನೋಡಬೇಕು.
ಅಪ್ಪ ನೀನು ನೀವು ಹೋಗ್ತೀರಂತಲ್ಲ.
ಎಲ್ಲಿಗೆ?
ಅಂದವೇ ನಾವು.
ಚಾರ್ಜ್ ಅಲ್ಲ.
ಹಂಗಾರೆ ಬರ್ತೀನಿ.
ಊಟದ್ದು.
ನಮ್ದು ಆನಿವರ್ಸರಿ 23ಕ್ಕೆ.
ಜೂನಾ ಸೌಮ್ಯ ನಿಂದು?
ಕಣೆ.
ತೆಗೀರಿ.
ಸೊ ಫೈನಲಿ ನಮ್ಮ ಮನೆಗೆ ಬಂದ್ವಿ. ಸೊ ಇದನ್ನ ಯಾರು ಬಂದು ತೆಗಿಬೇಕು. ಅವ ನಮ್ಮ ಪಡ್ಡು ಕಾಣುತ್ತೆ, ಪಡ್ಡು. ಚಂಪ ಎಲ್ಲೋದ್ಲು ಗಾಯ್ಸ್? ಏಯ್ ಚಂಪಿಣಿ, ಚಂಪಿಣಿ, ಏನು ಏನ್ ಮಾಡ್ತಿದ್ದೆ? ಆ ಬಾ ಬಾ, ಆ ಬಾ, ಆ ಸಾಕ್ ಸಾಕ್, ಸ್ಟಾಪ್. ಫುಲ್ ಟಯರ್ಡ್ ಆಗ್ಬಿಡ್ತು. ಅವಳ ಶೂಸ್ ಎಲ್ಲ ಬಿಚ್ಚಿ ನಗಾಡ್ದ ಕೂತ್ಬಿಟ್ಟಿದೆ. ಜಾನು ಸುಸ್ತಾಯ್ತಾ?
ಹ್ಞೂನಪ್ಪ.
ಚಂಪನ್ ನೋಡಿ, ಚಂಪುಡಿ, ಚಂಪುಡಿಗೆ ಚಂಪುಡಿ. ನನ್ನ ಚಂಪುಡಿಗೂ ಸುಸ್ತಾಗಿದೆ. ಏನು ಮಾಡ್ತಿದ್ದೆ ಚಂಪು ನೀನು? ಏನು ಮಾಡ್ತಿದ್ದೆ ಹೇಳು. ಹ್ಞೂ ಹ್ಞೂ ಏನೂ ತಂದಿಲ್ಲ ಬಂಗಾರಿ. ಅಮ್ಮ, ಅವಳು ಬಿದ್ದವಳು, ಹುಷಾರು. ಮತ್ತು ಚಂಪಂಗೂ ತುಂಬ ಇಷ್ಟ, ಚಂಪಂಗೆ ಜಾನು ಅಂದರೆ ತುಂಬ ಇಷ್ಟ ಗೈಸ್, ನೋಡ್ಬೋದು.
ನನ್ನ ಮಗಳನ್ನ ಯಾವ್ದು ಡ್ರೆಸ್ಸಲ್ಲಿ ಹಾಕ್ಬೇಡ ನೀನು.
ಏ ಅಯ್ಯೋ, ನಿನ್ನ ಎಂಥ ಮಸ್ತ್ ಡ್ರೆಸ್ ಇದು. ಓ ಗೈಸ್, ನಮ್ಮ ಚಂಪು ಇಲ್ಲಿ, ಜಾನು ಇಲ್ಲಿ. ಹಾ ನೋಡಿ. ಏ ಟಮಾಟೆ. ಒಂದ್ ಹತ್ರ ಕೂರಲ್ಲ, ನಿಲ್ಲಲ್ಲ. ನಮ್ಮ ಅಕ್ಕ ಮಾಡಿರೋ ಹಾರ್ಟ್ ನೋಡ್ಬೋದು.
ಹಾರ್ಟ್ ಅಲ್ಲ ಅದು.
Heart, heart.
Heart.
Heart ನೋಡಿ. ಸೊ ಅವ್ಳ ಮೇಕಪ್ ಐಟಮ್ಸು ಅಲ್ಲೇ ಇದೆ. ನಮ್ಮ ಅಕ್ಕ ಯಾವಾಗ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆಧಾರ್ ಕಾರ್ಡ್ದೆಲ್ಲ ಮುಗೀತು. ಸೊ ನೋಡಬೇಕು ಏನಾಗುತ್ತೆ, ಮೀನ್ಸ್ ಆಕ್ಸೆಪ್ಟ್ ಆಗುತ್ತಾ, ರಿಜೆಕ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು. See you guys in next video. Thank you.